Hi friends, welcome back to my YouTube channel. ನಾನಿವತ್ತು ಕೊಬ್ಬರಿ ಉಂಡೆನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಕೊಬ್ಬರಿ ತೊಗೊಂಡಿದ್ದೀನಿ, ಆರು ಕೊಬ್ಬರಿ ಅದಾವ, ಒಂದು ಬೆಲ್ಲ, ಅರ್ಧ ಬೆಲ್ಲ, ದೀಡ್ ಬೆಲ್ಲ ಅದಾವ, ದೀಡ್ ಉಂಡೆ. ಈ ರೀತಿ ಇದು ಅರ್ಧ ಐತಿ, ಒಂದು ದೀಡ್ ಐತಿ. ಗೋಡಂಬಿ, ದ್ರಾಕ್ಷಿ, ಸಾರಿ ಗೋಡಂಬಿ, ಪಿಸ್ತಾ, ಬಾದಾಮಿ ತೊಗೊಂಡಿದ್ದೀನಿ. ಇದು ತುಪ್ಪದಾಗ ಹುರ್ಕೋಬೇಕು. ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ನಿ. ಕೊಬ್ಬರಿನ ಚೆನ್ನಾಗಿ ತುರಿಬೇಕಿದು. ತುರಿದು ಮಿಕ್ಸಿ ಜಾರಿಗೆ ಹಾಕ್ತೀನಿ. ಯಾವ ರೀತಿ ಮಾಡೋದಂತ ತಿಳಿಸ್ಕೊಡ್ತೀನಿ. ಫಸ್ಟು ತುರ್ಕೋತೀನಿ ಇದೆಲ್ಲ. ಜಿ ಆರ್ ಬಿ ತುಪ್ಪ ತೊಗೊಂಡಿದ್ದೀನಿ. ಇಂದು ಇದು ಒಂದು ಎರಡು ಸ್ಪೂನ್ ಇದ್ದರೆ ಸಾಕು. ಒಂದು ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ.
ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ ಪ್ಲೀಸ್, ಅರ್ಥ ಆಗುತ್ತೆ.
ಎಲ್ಲ ಡ್ರೈ ಫ್ರೂಟ್ಸು ಹಾಕ್ತಾಯಿದ್ದೀನಿ ಇದ್ರೊಳಗೆ. ಫ್ರೈ ಮಾಡ್ತೀನಿ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕಷ್ಟೆ. ಸಾಕಿಷ್ಟು. ಇದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಇದು ಇಷ್ಟೇ ಸಾಕು. ಇದು ತಣ್ಣಗಾಬಿಡೋಣ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಲೈಕ್, ಶೇರ್, ಕಮೆಂಟ್ ಮಾಡಿ. ತುಂಬಾ ಈಸಿ ಮಾಡೋದು. ಈ ರೀತಿ ಮಾಡಿಕೊಟ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ.
ತಿಂತಾರೆ. ಕೊಬ್ಬರಿ ತುರಿ ರೆಡಿಯಾಗಿದೆ. ಕೊಬ್ಬರಿ ತುರಿದಿದ್ದೀನಿ ಎಲ್ಲಷ್ಟು ರೆಡಿ ಆಗಿದೆ. ಇವಾಗ ಬೆಲ್ಲನೂ ಸಣ್ಣ ಕುಟ್ಟಿದ್ದೀನಿ, ಅದನ್ನು ರೆಡಿಯಾಗಿದೆ. ಇವಾಗ ಒಂದು ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಬೇಕು ತುಪ್ಪದೊಳಗೇನೆ. ಹಸಿ ಸ್ಮೆಲ್ಲು ಸ್ವಲ್ಪ ಇರುತ್ತಲ್ಲ, ಹೋಗೋವರೆಗೂ ಫ್ರೈ ಮಾಡಬೇಕಷ್ಟೇ. ಅದ್ರ ಘಮ ಬರಬೇಕು, ಕೊಬ್ಬರಿ ಘಮ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡಬೇಕು. ಇದನ್ನು ಒಂದು ನಾಲ್ಕು ಹಿಡಿ ಆಗುತ್ತೆ ಇದು, ಅಷ್ಟು ತೊಗೊಂಡಿದ್ದೀನಿ ನಾನು.
ಸಾಕಿದೆ ಇಷ್ಟೇ. ಒಂದು ಸ್ಪೂನ್ ತುಪ್ಪ ಹಾಕಿ ಹುರಿದಿದ್ದೀನಿ.
ಚೆನ್ನಾಗಿ ಇವಾಗ ಆಗಿದೆ ಇದು, ಇಷ್ಟೇ ಸಾಕಾಗುತ್ತೆ. ಬಿಸಿ ಆಗಬೇಕಷ್ಟೆ, ಇಲ್ಲಾಂದರೆ ಒತ್ತಿ ಬಿಡುತ್ತೆ. ಇವಾಗ ಮಿಕ್ಸಿಗೆ ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೊಂಬರೋಣ. ಬೆಲ್ಲ ಕೊಬ್ಬರಿ ಎರಡನ್ನೂ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಇವಾಗ ಇದಾಗಿದೆ. ಇವಾಗ ಎಲ್ಲನೂ ಒಂದೇ ತಟ್ಟೆಗೆ ಸೇರಿಸಿದ್ದೀನಿ. ಇವಾಗ ಎಲ್ಲನೂ ಒಟ್ಟುಗೂಡಿಸಿ ಎಲ್ಲ ಮಿಕ್ಸ್ ಮಾಡಬೇಕು.
ಇವಾಗ ಡ್ರೈ ಫ್ರೂಟ್ಸ್ನ ಮಿಕ್ಸಿ ಜಾರಿಗೆ ಹಾಕಿ ತರ್ತರಿಯಾಗಿ ರುಬ್ಕೊಂಡು ಬರ್ತಾಯಿದ್ದೀನಿ. ಇಷ್ಟಿದ್ರೆ ಸಾಕು. ಇವಾಗ ಎಲ್ಲನೂ ಒಟ್ಟಿಗೆ ಹಾಕ್ತಾಯಿದ್ದೀನಿ. ಆರರಿಂದ ಏಳು ಏಲಕ್ಕಿ ತೊಗೊಂಡಿದ್ದೀನಿ, ಸಣ್ಣ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಇದ್ರ ಫ್ಲೇವರು ಚೆನ್ನಾಗಿ ಕೊಡುತ್ತೆ ಅಂತ ಹಾಕಬೇಕು ಏಲಕ್ಕಿ. ಏಲಕ್ಕಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಕೊಡ್ತವೆ ಉಂಡೆ. ಹಾಗಾಗಿ ಎಲ್ಲನೂ ಮಿಕ್ಸ್ ಮಾಡೋಣ. ಕೈಯಿಂದ ಒಂದು ಸತಿ ಎಲ್ಲನೂ ಮಿಕ್ಸ್ ಮಾಡಬೇಕು. ಈ ರೀತಿ ಮಿಕ್ಸ್ ಮಾಡೋದ್ರಿಂದ ಎಲ್ಲನೂ ಹೊಂದ್ಕೊಳ್ಳುತ್ತೆ. ಪ್ರತಿದಿನ ಸಣ್ಣ ಮಕ್ಕಳಿದ್ದು ದೊಡ್ಡೋರ್ವರೆಗೂ ಉಂಡೆ ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತವೆ. ಮಕ್ಕಳಿಗಂತೂ ಕೊಟ್ಟರು ಪ್ರತಿ ಸತಿ ಇದನ್ನೇ ಮಾಡಿ ಕೊಡಂತಾರೆ, ಅಷ್ಟು ಟೇಸ್ಟಿಯಾಗಿರುತ್ತವೆ. ದೊಡ್ಡವರಿಗೆ ಆಗ ಒಂದು ಒಂದು ಕೊಟ್ಟರೆ ಅವರು ಹಾಂ ಹತ್ತು ತಿ ಹತ್ತು ಉಂಡೆ ತಿಂತಾರೆ, ಅಷ್ಟು ಟೇಸ್ಟಿಯಾಗಿರುತ್ತದೆ. ಒಂದು ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ, ಮತ್ತೊಂದು ಸ್ಪೂನಷ್ಟು ತುಪ್ಪ ಹಾಕಿ ಎಲ್ಲನೂ ಮಿಕ್ಸ್ ಮಾಡಿದ್ದೀನಿ. ಇವಾಗ ಉಂಡೆ ಕಟ್ತಾಯಿದ್ದೀನಿ, ನೋಡ್ಬೋದು.
ಹಿಂಗೆ ಎತ್ತರ ಇದು ಕಾಣಿಸ್ತದೆ.
ಉಂಡೆ ಬರೋ ರೀತಿ ಆಗಿರುತ್ತೆ. ಎಲ್ಲ ಇದೇ ರೀತಿ ಉಂಡೆ ಕಟ್ಟಬೇಕು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ, ಎಲ್ಲನೂ ಅರ್ಥ ಆಗುತ್ತೆ. ಎಲ್ಲನೂ ಇದೇ ರೀತಿ ಒಂದೊಂದಾಗಿ ಉಂಡೆ ಮಾಡ್ತಾಯಿದ್ದೀನಿ. ಇದಾಗಿದೆ ಇವಾಗ ಉಂಡೆ, ನೋಡ್ಬೋದು ಎಷ್ಟು ನೈಸಾಗಿ ಬಂದಿದೆ ಉಂಡೆ ಅಂತ. ಸ್ವಲ್ಪ ಉಂಡೆ ಕಟ್ಟೋಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು ಅಷ್ಟೇ, ಫಸ್ಟಿಗೆ ಇರುತ್ತಲ್ಲ ಕಷ್ಟ ಆಗ್ಬೋದು. ಒಂದು ಸ್ವಲ್ಪ ಫ್ರಿಜ್ಜಲ್ಲಿಟ್ಟರೆ ಸರಿ ಹೋಗುತ್ತೆ ಇದು. ಒಂದು ಹತ್ತು ನಿಮಿಷ ಫ್ರಿಜ್ಜಲ್ಲಿ ಇಡಬೇಕಷ್ಟೇ, ಎಲ್ಲನೂ ಗಟ್ಟಿ ಆಗಬೇಕು, ಉಂಡೆಗಳೆಲ್ಲ ಸೆಟ್ ಆಗಬೇಕು. ಅಲ್ಲಿವರೆಗೂ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡೋಕೆ ಬಿಡಬೇಕು ಫ್ರಿಜ್ ಒಳಗೆ. ನಾವು ಫ್ರಿಜ್ ಒಳಗೆ ಇಟ್ಟಿಲ್ಲ, ಇನ್ನೂ ಹಂಗೆ ತೋರಿಸ್ತಾ ಇದ್ದೀನಿ.
ಎಷ್ಟು ನೈಸಾಗಿ ಬಂದವು ನೋಡ್ರಿ ಉಂಡೆಗಳು,
ಉಂಡೆ ಒಡೆಯುತ್ತೆ ಅಷ್ಟೇ. ಇವಾಗ ತಗೊಂಡು ಈ ಥರ ಮಾಡಿದರೆ ಉಂಡೆ ಒಡೆಯುತ್ತೆ ಇದು. ನೋಡಿ, ಈಸಿಯಾಗಿ ಹೊಡಿತು.
ತುಂಬ ಸಾಫ್ಟ್ ಇರ್ತಾವ.
ಹಿಂಗೆ ಆಗಬಾರ್ದು, ಹಂಗಂತೇಳಿ ಫ್ರಿಜ್ಜಲ್ಲಿ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡಬೇಕು. ರೆಸ್ಟ್ ಮಾಡೋಕೆ ಬಿಟ್ಟು ಆಮ್ಯಾಗ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಈ ರೀತಿಯಾಗಿ ಬರುತ್ತದೆ ಉಂಡೆ, ಒಂದೂ ಒಡೆಯೋದಿಲ್ಲ, ತುಂಬ ಟೇಸ್ಟಿಯಾಗಿರ್ತದೆ. ಅಂದರೆ ಹೇಳೋಕ್ಕಾಗಲ್ಲ, ಒಮ್ಮೆ ಒಂದು ಸತಿ ಟ್ರೈ ಮಾಡಿ. ಸೇಮ್ ಕರ್ಜಂಟು ತಿಂದಂಗೆ ಆಗುತ್ತೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.